ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಅಮಾವಾಸ್ಯೆ ರೀ, ಅದು ಯುಗಾದಿ ಅಮಾವಾಸ್ಯೆ ಸಂಬಂಧ ನಾ ಇವತ್ತು ನಮ್ಮ ಮನ್ಯಾಗ ಏನೇನು ಅಡುಗೆ ಮಾಡೀವಿ ಅನ್ನೋದನ್ನು ಈ ಒಂದು ಪುಟ್ಟ ವ್ಲಾಗ್ನಾಗ ತೋರ್ಸೇನು. ಇನ್ನೊಂದೇನಂದ್ರೆ ಪೂರ್ತಿ ಲೆಂತಿ ತೋರಿಸ್ಬೇಕಂದ್ರೆ ನಮ್ಮ ಮನ್ಯಾಗ ಕ್ಯಾಮ್ರಾಮ್ಯಾನ್ ಫುಲ್ ಬ್ಯುಸಿ ಇದ್ರು ರೀ. ಏನಂದ್ರೆ ಅಮಾವಾಸ್ಯೆ ಅನ್ಕೊಡ್ದಾರೆ ಮನೆ ಕಸ ಹೊಡಿಯ, ಒರೆಸ, ಬಾಂಡೆ ತೊಳೆಯ, ಅದನ್ನು ಮಾಡ ಇದನ್ನು ಮಾಡ ಇದು ಇರ್ತದೆ ರೀ. ಪೂಜೆ ಪುನಸ್ಕಾರ ಎಲ್ಲ ಇರ್ತೈತೆ ಅನ್ನೋ ಸಂಬಂಧ ವಿಡಿಯೋನ ಲಾಂಗಾಗಿ ತೋರ್ಸೋಕ್ಕಾಗಲಿಲ್ಲ. ಮತ್ತು ಅದೇ ರೀತಿ ಇನ್ನೊಂದೇನಂದ್ರೆ ಟ್ರೈಪಾಡ್ ಇಟ್ಕೊಂಡು ಮಾಡ್ಬೇಕಂದ್ರೆ ನಮ್ಮ ಮನ್ಯಾಗ ಒಂದು ನನ್ನ ಮಗಳು ಅದಾಳ್ ರೀ, ಟ್ರೈಪಾಡ್ ಹಿಡ್ಕೊಂಡು ಅಡ್ಡಾಡ್ತಾಳೆ. ಇವತ್ತು ಹಾಗಾಗಿ ನಾನು ಏನಂದ್ರೆ ವಿಡಿಯೋನ ಶಾರ್ಟ್ಕಟ್ಟಾಗಿ ತೋರ್ಸಾತೇನೆ ನೋಡಿರಿ. ಇನ್ನೊಂದು ಏನಂತಂದ್ರೆ ನಮ್ಮ ಹಳ್ಳಿ ಕಡೆ ಗಾರ್ಗಿ ಮಾಡ್ತಾರಂತ ಹೇಳ್ತೀನಲ್ಲ ರೀ. ನೋಡಿರಿ ನಮ್ಮ ಅವ್ವಾರು ಎಷ್ಟು ಚಂದ ಗಾರ್ಗಿ ಹೆಂಗೆ ಮಾಡ್ಯಾರ ಅಂತೇಳಿ. ನಾನು ವಡೆ ಮತ್ತು ಹೋಳ್ಗೆ, ಪಲ್ಯ, ಜೀರಾ ರೈಸ, ಸಾಂಬಾರು ಎಲ್ಲ, ಕಟ್ಟಿನ ಸಾಂಬಾರು ಎಲ್ಲ ಮಾಡಿದ್ನಿ. ನಂತರ ನಮ್ಮ ಅವ್ವಾರು ಏನು ಮಾಡ್ತಾರಂದ್ರೆ ಗಾರ್ಗಿ ಮಾಡಿದರು, ಅವರು ವಡೆ ಮಾಡಿದರು. ಗಾರ್ಗಿ ಅಂತೂ ಸೂಪರ್ ಆಗ್ಯಾವು. ಇಲ್ಲಿ ನೋಡಿರಿ ಬೆಳಗ್ಗೆ ನಾಷ್ಟಾಕ್ಕೆ ವಡೆ ಮಾಡತ್ತೀನಿ. ಅಂತಂದ್ರೆ ರಾತ್ರಿ ಎಲ್ಲ ವಡೆ ಹಿಟ್ಟು ನಾದಿಟ್ಟು ನಾವು ಈ ಸರಿ ಏನು ಮಾಡಿದ್ದೆ ಅಂದ್ರೆ ವಡೆ ಹಿಟ್ಟು ಪಿಸ್ಕೊಂಬಂದಿದ್ದೆ. ಅದಕ್ಕೆ ಎಲ್ಲ ರೀತಿಯ ಮಸಾಲೆ ಹಾಕಿದ್ನಿ, ಉಪ್ಪು, ಖಾರ, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಆನಂತರ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಹೊಳ್ಳೆ ಜೀರಿಗೆ ಎಲ್ಲ ಹಾಕಿದ್ನಿ. ಇನ್ನೊಂದು ಏನಂದ್ರೆ ಅಜ್ವಾನ ಅಂತಾರೆ, ಅದನ್ನು ಕೂಡ ಹಾಕಿದ್ನಿ. ಒಂದು ಸ್ವಲ್ಪ ಅರಿಶಿನ ಹಾಕಿದ್ಕೆ ಅಗದಿ ಮಸ್ತ್ ಪೂರಿ ಉಬ್ದಂಗೆ ಉಬ್ಬತ್ತಿದ್ದು ನೋಡಿರಿ. ಭಾಳ ಏನು ಪ್ರೆಶ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಕೂಡ ನಮ್ಮ ಉತ್ತರ ಕರ್ನಾಟಕದ ಜೋಳದ ವಡೆಯನ್ನು ಮಾಡಿರಿ, ಭಾರಿ ಮಸ್ತ್ ಇರ್ತಾವೆ. ಇದಕ್ಕೆ ಏನಂತಂದ್ರೆ ಈ ಬಿಸಿಲುಗಾಲ್ದಾಗ ತಿಂದ್ರೆ ಭಾಳ ನೀರು ಕುಡಿಸ್ತಾವೆ ರೀ. ನನಗಂತೂ ಬೆಳಗ್ಗೆ ತಿಂದವು ಏಕ ನೀರು ಕುಡಿದು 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 ಕುಡಿದಾಗತೈತಿ. ಅನಮಾಸಿ ಮತ್ತು ಹುಣ್ಣಿಮೆ ಇದ್ದಾಗ ಒಂದು ಮಾಡಬೇಕಲ್ರಿ. ಹಾಗಾಗಿ ಕರ್ದದ್ದು ಏನಾರು ಮಾಡೋ ಸಂಬಂಧ ಅಂತೇಳಿ ಇಷ್ಟ ವಡೆ ಮಾಡಿಬಿಟ್ಟೆ ನೋಡಿರಿ. ಮಧ್ಯಾಹ್ನಗೆ ಏನಲ್ರಿ ಇಲ್ಲೇ ಹೋಳ್ಗೆ ಮಾಡತ್ತಿದ್ದು, ತೊಗರಿಬೇಳೆ ಹೋಳ್ಗೆ ಮಾಡೇನು. ಇವತ್ತು ಊಟ ಹಿಂಗಿತ್ತು ನೋಡಿರಿ. ಏನೇನಂದ್ರೆ ತೊಗರಿಬೇಳೆ ಹೋಳ್ಗೆ, ಆನಂತರ ವಡೆ, ಆಲೂಗಡ್ಡೆ ಪಲ್ಯ, ಕಟ್ಟಿನ ಸಾರು, ಶಾಂಡ್ಗಿ, ಆನಂತರ ಇವತ್ತು ಬದ್ನಿಕಾಯಿ ಪಲ್ಯ ಮಾಡೋಕ್ಕಾಗಲಿಲ್ಲ, ಕೋಸಂಬರಿನೂ ಮಾಡಲಿಲ್ಲ, ಇಷ್ಟ ಸಾಕು ಇವತ್ತು ಅಂತೇಳಿ. ನಮ್ಮ ಕಡೆ ಏನು ಮಾಡ್ತಾರಂದ್ರೆ ಅಮಾವಾಸ್ಯೆ ದಿವಸ ಕರ್ದದ್ದು ಏನಾರ ಹೋಳ್ಗೆ ಹೀಗೆಲ್ಲ ಮಾಡ್ತಾರೆ. ಆದ್ರೆ ಈ ಏನು ಕರಿದಿನ ಎರಡನೇ ದಿನ ಬರ್ತೈತಲ್ಲ ರೀ, ಅಮಾವಾಸ್ಯೆ ಪಾಡ್ಯ ಬರ್ತೈತಲ್ಲ, ಆ ಪಾಡ್ಯ ದಿವಸ ನಾವು ಇಲ್ಲೇ ಶಾವ್ಗೆನ ಪಾಯಸನೂ ಮಾಡ್ತಾರೆ, ಶಾವ್ಗೆನೂ ಬೆಸಿತಾರೆ. ಚಿಕ್ಕ ಮಕ್ಳು ಇದ್ದವರು ದೊಡ್ಡವ್ರು ಇದ್ದವರು ಎಣ್ಣೆ ಹಚ್ಚಿ ತಲೆಗೆ ಎರ್ಕೋತಾರು. ಕರಿಬೇವಿನ ಅಂದ್ರೆ ಈ ಏನು ಬೇವಿನ ಕಡ್ಡಿ ಬರ್ತೈತಲ್ಲ ರೀ, ಬೇವಿನದಲ್ಲಿ ಎಲೆ ಹಾಕಿ ನೀರ್ನಾಗ ಹಾಕಿ ನಮ್ಮ ಮೈಯಾಗಿರುವಂಥ ವಿಷ ಎಲ್ಲ ಹೋಗಲಿ, ಆನಂತರ ಬಾಡಿ ತಂಪು. ಇನ್ನೊಂದಂದ್ರೆ ಬೇವಿನ ಮರ ತಂಪಂತ, ಅದಕ್ಕಾಗಿ ಈ ಬೇಸಿಗೆಗಾಲಕ್ಕೆ ತಂಪಿರಲಿ ಅನ್ನೋ ಸಂಬಂಧ ಮೊದಲಿನ ಕಾಲದೊಳಗೆ ಆ ಪದ್ಧತಿ ಹೆಂಗೆ ಹಿರಿಯರು ಹೆಂಗೆ ಮಾಡ್ಯಾರ ನೋಡಿರಿ. ಒಂದನೇದು ಬಾಡಿ ಇದ್ದಿದ್ದು ಹೊಲಸೆಲ್ಲ ಹೋಗಲಿ, ಆನಂತರ ತಂಪಾಗಲಿ ಬಾಡಿ ಅನ್ನೋ ಸಂಬಂಧ ಬೇವಿನ ಎಲೆ ಎಲ್ಲ ನೀರನ್ನೇ ಹಾಕೊಂಡು ಎರಿತಾರೆ. ನಾನು ನಾಯಿಂದ ತೋರಿಸ್ತೇನೆ ರೀ ಬೇಕಾದ್ರೆ ನಿಮ್ಗೆ ನಾಳೆ ವಿಡಿಯೋದಾಗ. ಇವತ್ತು ಈಗ ನೈವೇದ್ಯ ಹಂಚಾತಿದ್ದು ನೋಡಿರಿ. ಹೆಂಗಾದರೂ ಗಾರ್ಗಿ ತಂದಿದ್ರಲ್ಲ, ಗಾರ್ಗಿ, ವಡೆ, ಹೋಳ್ಗೆ, ಆನಂತರ ಸಾಂಬಾರು ಎಲ್ಲ ಇಟ್ಟು ನೈವೇದ್ಯ ಹಂಚತ್ತಿದ್ನಿ. ಅಂದ್ರೆ ದೇವ್ರಿಗೆ ನೈವೇದ್ಯ ಇಟ್ಟು ಆಮೇಲೆ ಊಟ ಮಾಡ್ರಿ ಅಂತೇಳಿ.
ವಿಡಿಯೋ ಸಾಂದೈತ್ರಿ ಮತ್ತು ಒಳ್ಳೆ ನೋಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ನಾವು ನಾಳೆ ಒಂದು ಯುಗಾದಿ ಹಬ್ಬನ ಯಾವ ರೀತಿ ಮಾಡ್ತಾನೆ ಅನ್ನೋದನ್ನು ನಾಳೆ ವಿಡಿಯೋದಾಗ ಹಾಕ್ತೇನೆ ರೀ. ಮತ್ತು ಮುಂದಿನ ಒಳಗೆ ಬೆಟ್ಟೆಕನು ಇನ್ನೂ ಹೋಳ್ಗೆ ಮಾಡೋದೈತ್ರಿ, ಭಾಳ ಕೆಲಸ ಐತಿ. ಯಾಕಂತಂದ್ರೆ ಅರ್ಧ ಹೋಳ್ಗೆ ಅಷ್ಟೇ ಮಾಡೇನು, ಮತ್ತು ಇನ್ನೂ ಹೋಳ್ಗೆ ಮಾಡೋದೈತಿ ನೋಡಿರಿ. ಹೋಳ್ಗೆ ಅವು ಇವು ಅಂತೂ ರೀ ಗಾರ್ಗಿ ರೀ ಖಜೂರ್ ತಿಂದಂಗೆ ಆಕಿರ್ತಾವೆ, ಅಷ್ಟು ಮಸ್ತಾಗ್ಯಾವ ಗಾರ್ಗಿ ಅಂತೂ. ನಮ್ಮ ಅವ್ವಾರು ಬಂದಾಗ ನನಗೆ ಇದು ಮಾಡಕ್ಕೆ ಬರೋದಿಲ್ಲ ರೀ. ನಮ್ಮ ಅವ್ವಾರು ಅನ್ನತ್ತಿರು ಫೋನ ಹೇಳತ್ತಿದ್ರು ಏನಂತಂದ್ರೆ ಗಾರ್ಗಿ ಮಾಡಕ್ಕೆ ಕಲ್ಕೊರೆವ್ವ ಅಂತೇಳಿ. ಅದಕ್ಕೆ ನಾ ಏನೇ ನೀ ಅದಿ ಆಟೋಮಟ ಮಾಡಿಕೊಡು, ನನಗಂತೂ ಗಾರ್ಗಿ ಮಾಡಕ್ಕೆ ಬರೋದಿಲ್ಲ, ವಡೆ ಹೋಳ್ಗೆ ಅಷ್ಟು ಮಾಡಕ್ಕೆ ಬರ್ತೈತಲ್ಲ ಸಾಕಷ್ಟು ನಗಿತೈತೆ ಅಂತೇಳಿ. ನಮಸ್ಕಾರ ರೀ, ಮತ್ತೆ ಮುಂದಿನ ಭೇಟಿ ಹಾಕೊಂಡ್ರಿ. ಬಾಯ್ ರೀ ಎಲ್ಲರಿಗೂ.